ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನಿಗೂ ಇಂದ್ರಜಿತುವಿಗೂ ನಡೆದ ಯುದ್ಧವೆಂಬ ಎಂಬತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ನುಡಿದ ವಿಭೀಷಣನ ಮಾತನ್ನು ಕೇಳಿದ ಇಂದ್ರಜಿತುವು ಅತ್ಯಂತ ರೋಷಾಯುಕ್ತನಾಗಿ ಮಹತ್ತಾದ ರಥದ ಮೇಲೆ ನಿಂತುಕೊಂಡು ಬಿಲ್ಲ ನಾರಿಯನ್ನು ಎಳೆದು ಟಂಕಾರ ಮಾಡಿ ಅಂಬುಗಳನ್ನು ಹೂಡಿ ಹನುಮಂತನ ಹೆಗಲ ಮೇಲೆ ಕುಳಿತುಕೊಂಡಿದ್ದ ವಿಭೀಷಣನನ್ನು ಕ್ಷಮಿಸಿ ಹನುಮಂತನ ಹೆಗಲ ಮೇಲೆ ಕುಳಿತುಕೊಂಡಿದ್ದ ಲಕ್ಷ್ಮಣನನ್ನು ವಿಭೀಷಣನನ್ನು ಸಮಸ್ತ ಕಪಿನಾಯಕರನ್ನು ನೋಡಿ, ಸಕಲರು ಕೇಳಿರಿ, ಇಂದು ನನ್ನ ಪರಾಕ್ರಮವನ್ನು ನೋಡಿರಿ. ಈಗ ನನ್ನ ಬಿಲ್ಲಿನಿಂದ ಎಸೆಯಲ್ಪಡುವ ಬಾಣಗಳು ಅಗ್ನಿಯು ಅರಳೆಯ ರಾಶಿಯನ್ನು ದಹಿಸುವಂತೆ ನಿಮ್ಮ ಶರೀರಗಳನ್ನು ಕೊರೆದುಕೊಂಡು ಮುಂದೆ ಹೋಗುವವು. ಇಂದು ನನ್ನ ಬಾಣಗಳಿಂದ ನೀವೆಲ್ಲರೂ ಯಮಮಂದಿರಕ್ಕೆ ನಡೆಯುವಿರಿ. ಮೇಘದಂತೆ ರಣರಂಗದಲ್ಲಿ ಗರ್ಜಿಸುತ್ತಿರುವ ನನ್ನ ಶರವೃಷ್ಟಿಯನ್ನು ತಡೆದುಕೊಂಡು ನಿಲ್ಲುವವರಾರು? ಅಂದಿನ ರಾತ್ರಿ ಯುದ್ಧದಲ್ಲಿ ನಿಮ್ಮನ್ನು ನಿಮಗೊಡೆಯರಾದ ರಾಮ ಲಕ್ಷ್ಮಣರನ್ನು ಸಮರಭೂಮಿಯಲ್ಲಿ ಮಲಗಿಸಿದ ವೃತ್ತಾಂತವನ್ನು ಮರೆತಿರೆ. ಮಲಗಿರುವ ಕೃಷ್ಣ ಸರ್ಪವನ್ನು ಎಬ್ಬಿಸುವಂತೆ ನನ್ನನ್ನು ಕೆರಳಿಸಿದ್ದೀರಿ. ಆದರೇನಾಯಿತು? ನಿಮ್ಮೆಲ್ಲರನ್ನು ಯಮಮಂದಿರಕ್ಕೆ ಕಳುಹಿಸುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಕೋಪದಿಂದ ಇಂದ್ರಜಿತುವನ್ನು ಕುರಿತು, ಎಲೈ ರಾಕ್ಷಸ, ಬರಿಯ ಮಾತಿನಿಂದ ಯುದ್ಧದಲ್ಲಿ ಜಯವಾಗದು. ನಿನ್ನೊಡನೆ ಯುದ್ಧವು ಅಸಾಧ್ಯವೆಂಬುದು ಭಯಶೀಲರಿಗೆ ಹೇಳುವ ಮಾತು. ನೀನು ಮೊದಲು ಯುದ್ಧಕ್ಕೆ ಬಂದಾಗ ಮಾಯೆಯಿಂದ ನಿನ್ನ ಆಕಾರವನ್ನು ಕಾಣಿಸಿಕೊಳ್ಳದೆ ಯುದ್ಧ ಮಾಡಿದ್ದು ಚೋರ ಮಾರ್ಗ. ಅದು ವೀರರಿಗೆ ಗುಣವಲ್ಲ. ಈಗ ನನ್ನ ಬಾಣಗಳಿಗೆ ಎದುರಾಗಿ ನಿಂತು ನಿನ್ನ ಪರಾಕ್ರಮವನ್ನು ತೋರಿಸು, ಬರಿಯ ಮಾತುಗಳನ್ನು ಆಡಬೇಡ ಎಂದು ನುಡಿದನು. ಆ ಮಾತನ್ನು ಕೇಳಿ ಇಂದ್ರಜಿತುವು ಅತ್ಯಂತ ಕೋಪಗೊಂಡು ವಿಷಜ್ವಾಲೆಯನ್ನುಗುಳುವ ಸರ್ಪಗಳೋಪಾದಿಯಲ್ಲಿದ್ದ ಕೂರಲುಗುಳ್ಳ ಬಾಣಗಳನ್ನು ಹೂಡಿ ಲಕ್ಷ್ಮಣನ ಮೇಲೆ ಎಸೆದನು. ಆ ಬಾಣಗಳು ಬುಸುಗುಟ್ಟುವ ಸರ್ಪಗಳಂತೆ ಬಂದು ಲಕ್ಷ್ಮಣನ ದೇಹವನ್ನು ಭೇದಿಸಿದವು. ಲಕ್ಷ್ಮಣನ ದೇಹದಲ್ಲಿ ರಕ್ತವು ಧಾರಾಕಾರವಾಗಿ ಸುರಿಯಿತು. ಆಗ ಇಂದ್ರಜಿತುವು ಸಂತೋಷಾತಿಶಯದಿಂದ ಬೊಬ್ಬಿಟ್ಟು ಕೂಗಿ ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ಇಂದು ನನ್ನ ಬಿಲ್ಲಿಗೆ ಹೂಡಿದ ಬಾಣಗಳು ನಿನ್ನ ಶರೀರದ ರಕ್ತವನ್ನು ಹೀರಿ ನಿನ್ನನ್ನು ಯಮಮಂದಿರಕ್ಕೆ ಕಳುಹಿಸುವವು. ಆಮೇಲೆ ಹದ್ದು, ನರಿ, ಕಾಗೆ ಮೊದಲಾದವು ನಿನ್ನ ಶರೀರವನ್ನು ಆಹಾರ ಮಾಡಿಕೊಳ್ಳುವವು. ಬುದ್ಧಿಗೇಡಿಯಾದ ರಾಮನು ಇಂದು ನನ್ನ ಬಾಣಗಳಿಂದ ಹತನಾಗಿ ರಣಭೂಮಿಯಲ್ಲಿ ಬಿದ್ದಿರುವ ನಿನ್ನ ಶರೀರವನ್ನು, ನಿನ್ನ ಕವಚ, ಬಿಲ್ಲು, ಬಾಣಗಳನ್ನು ನೋಡುವನು ಎಂದು ನುಡಿದನು.
ಆ ಮಾತನ್ನು ಕೇಳಿ ಲಕ್ಷ್ಮಣನು ರೋಷದಿಂದ ಪ್ರತ್ಯುತ್ತರವನ್ನು ನುಡಿಯುತ್ತಾ, ಎಲೈ ದುರ್ಬುದ್ಧಿಯೇ, ಸುಮ್ಮನೆ ಮಾತುಗಳನ್ನೇನು ಕಾರಣ ನುಡಿಯುತ್ತಿದ್ದೀಯೇ? ನಿನ್ನ ಪರಾಕ್ರಮವನ್ನು ತೋರಿಸು. ನಿನ್ನ ಪರಾಕ್ರಮ ವಚನಗಳಲ್ಲಿ ನನಗೆ ವಿಶ್ವಾಸವುಂಟಾಗದು. ಎಲೈ ಪುರುಷಾಧಮ, ನಾನು ನಿಷ್ಠುರ ವಚನಗಳನ್ನು ನುಡಿಯದೆಯೂ ನಿನ್ನಂತೆ ಬರಿಯ ಮಾತುಗಳನ್ನಾಡದೆಯೂ ಮೌನವಾಗಿದ್ದುಕೊಂಡೇ ನಿನ್ನನ್ನು ಕೊಲ್ಲುತ್ತೇನೆ ನೋಡು ಎಂದು ನುಡಿದು ವೇಗದಿಂದ ಐದು ಬಾಣಗಳನ್ನು ಹೂಡಿ ಇಂದ್ರಜಿತುವಿನ ಎದೆಯ ಮೇಲೆ ಪ್ರಯೋಗಿಸಲು ಆ ಬಾಣಗಳು ಇಂದ್ರಜಿತುವಿನ ಎದೆಯಲ್ಲಿ ನೆಟ್ಟು ಪರ್ವತದ ತಪ್ಪಲಲ್ಲಿ ಪ್ರಸರಿಸಿದ ಪ್ರಾತಃ ಕಾಲದ ಸೂರ್ಯ ಕಿರಣಗಳಂತೆ ಪ್ರಕಾಶಿಸಿದವು. ಹೀಗೆ ಆ ವೀರರಿಬ್ಬರಿಗೂ ಘೋರವಾದ ಸಂಗ್ರಾಮವು ತೊಡಗಿತು. ಇಬ್ಬರು ಪರಸ್ಪರರನ್ನು ಜಯಿಸಬೇಕೆಂದು ಹೆಣಗುತ್ತಿದ್ದರು. ಅವರಿಬ್ಬರು ಮಹಾಪರಾಕ್ರಮಿಗಳು, ಇಬ್ಬರು ಶಸ್ತ್ರಾಸ್ತ್ರ ಕುಶಲರು, ಇಬ್ಬರು ಎರಡು ಸಿಂಹಗಳು ಹೋರಾಡುವಂತೆ ಯುದ್ಧ ಮಾಡುತ್ತಿದ್ದರು. ಅವರ ಅದರ ಭೀ ಆದ ಭೀಕರವಾದ ಯುದ್ಧವು ಅಂದರೆ ಅವರ ಭೀಕರವಾದ ಯುದ್ಧವು ಇಂದ್ರನಿಗೂ ಶಂಬರಾಸುರನಿಗೂ ನಡೆದ ಯುದ್ಧವನ್ನು ಸ್ಮರಣೆಗೆ ತರುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.